ಹಾಗೆ ಭಾಗ 3ರಲ್ಲಿ ಮುಂದುವರಿತಾ ಇದೆ. ಹಿಂದಿನ ಭಾಗನ ಮುಂದುವರಿಸ್ತಾ ಇದ್ದೀವಿ. ಈ ಬೇವೂರಲ್ಲಿ ಅವು ದೊಡ್ಡ ಲೈಟಿನ ಕಂಬ ಬಂದಾವೆ ಸರ್ ಇತ್ತೀಚೆಗೆ. ಅವು ನಮ್ಮ ಊರಲ್ಲಿ ಮೊದಲು ಇರಲಿಲ್ಲ. ಇತ್ತೀಚೆಗೆ ಈಗ ಒಂದು ಸ್ವಲ್ಪ ದಿವಸ ಆಯಿತು. ಎಷ್ಟು ಅದಾವೆ ಸರ್ ಅವು? ಏನು ಲೈಟಿನ ಕಂಬ ಸರ್ ಅವು?
ಈಗ ಬೇವೂರು ಗ್ರಾಮದಲ್ಲಿ ಸುಮಾರು ನಾವು 11 ಹೈಮಾಸ್ಟ್ ಲೈಟ್ಗಳನ್ನು ಅಳವಡಿಕೆ ಮಾಡಿದ್ವಿ.
ಹೈಮಾಸ್ಕ್.
ಹೈಮಾಸ್ಕ್ ಅವು ಮಾಡೋದ್ರಿಂದ ಈ ಸಾರ್ವಜನಿಕರಿಗೆ, ಈಗ ನಾವು ಬೀದಿ ದೀಪದ ಕಂಬನ ಹಾಕ್ತೀವಿ.
ಹ್ಞೂ ಸರ್.
ಅದು ಹೆಚ್ಚು ಬೆಳಕು ಬೀಳುವುದಿಲ್ಲ. ಕಂಬ ಮೇಲೆ ದೊಡ್ಡದಿರುತ್ತೆ, ಅದು 18 ವ್ಯಾಟಿನ ಲೈಟ್ ಏನು ಹಾಕಿರ್ತೀವಿ.
ಹ್ಞೂ ಸರ್.
ಇವು ಸುಮಾರು ಹೈಮಾಸ್ಟ್ ಲೈಟ್ ಹಾಕೋದ್ರಿಂದ ಸಾರ್ವಜನಿಕರು ಯಾವ ದೃಷ್ಟಿಯಲ್ಲಿ ಒಳ್ಳೆಯದಾಗುತ್ತಂದ್ರೆ, ಹೆಚ್ಚು ಬೆಳಕು ಬೀಳೋದ್ರಿಂದ ಹುಳ ಹುಪ್ಪಡಿ ಸಹ ಅವರು ಸ್ಪಷ್ಟವಾಗಿ ಒಂದನೇದು.
ಕಾಣ್ತಾವೆ ಒಂದು.
ಎರಡನೇದು, ಊರು ಭಾಳ ಬೆಳಕದಿಂದ ಪ್ರಜ್ವಲಿಸ್ತೈತಿ.
ಹಾಂ ಎಸ್.
ಆ ದೃಷ್ಟಿಯಿಂದ ಈ ನಾವು ಸಾರ್ವಜನಿಕರ ಬೇಡಿಕೆಗೆ ಅನುಗುಣವಾಗಿ ಸುಮಾರು 11 ಹೈಮಾಸ್ಟ್ ಲೈಟ್ಗಳನ್ನು ಹಾಕಿದ್ದೀವಿ.
ಹ್ಞೂ ಸರ್.
ಮತ್ತು ನಾವು ಇಲ್ಲಿ ಬೇವೂರ್ದಾಗ ದೊಡ್ಡ ಸವಾಲು ಏನಪ್ಪ ಅಂದ್ರೆ, ಇಲ್ಲಿ ನಮ್ಮದು ಬೇವೂರು ಗ್ರಾಮದಾಗ 24 ಎಕರೆ ಕೆರೆ ಇದೆ ಒಂದು.
ಹೌದು, ಹ್ಞೂ ಸರ್.
ಆ ಕೆರೆಯನ್ನು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ನಾವು ಬಂದ ಸಂದರ್ಭದಾಗ ಇಲ್ಲಿ ಸಾರ್ವಜನಿಕರು ವ್ಯಕ್ತಪಡಿಸಿದ್ರು ಅದನ್ನು.
ಹ್ಞೂ ಸರ್.
ಅದಕ್ಕೆ ನಾನು ಅದನ್ನು ಸ್ವಲ್ಪ ಲೇಟಾಗಿ ಪ್ರಾರಂಭ ಮಾಡಿದೆ.
ಹ್ಞೂ ಸರ್.
ಯಾಕಂದ್ರೆ ಅದಕ್ಕೆ ಬೇಕಾದಂಥ ಅನುದಾನ ಅದನ್ನೆಲ್ಲ ನಾನು ರೆಡಿ ಕ್ರಿಯಾಯೋಜನೆ ಮಾಡ್ಕೊಳ್ಳೋಕೆ ಲೇಟ್ ಆಯಿತು.
ಹ್ಞೂ.
ಈಗ ನಾನು ಕಾಮಗಾರಿಯನ್ನು ಪ್ರಾರಂಭ ಮಾಡೀನಿ.
ಹ್ಞೂ ಸರ್.
ಅದನ್ನು ಈಗ ಅದನ್ನು ದೊಡ್ಡ ಸವಾಲು ಅಂದ್ರೆ ಏನು ರೀ, ಅಲ್ಲಿ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಕೈತೆ ಅದನ್ನು. ಅದನ್ನೆಲ್ಲ ನಾವು ಅಲ್ಲಿ ದಡ್ಡಿ ಹಾಕಿದ್ರು. ಅವೆಲ್ಲ ತೆರವುಗೊಳಿಸೀವಿ. ತೆರವುಗೊಳಿಸಿ ಎಲ್ಲ ಈಗ ನಾವು ಕೆರೆಯನ್ನು ಹೂಳೆತ್ತೀವಿ.
ಹ್ಞೂ ಸರ್.
ಅಲ್ಲಿ ಮೊದಲು ಚರಂಡಿ ನೀರು ಕೆರೆಯೊಳಗೆ ಬಿಡ್ತಿದ್ರು ಅದನ್ನ. ಈಗ ನಾವು ಕೆರೆಯೊಳಗೆ ಚರಂಡಿ ನೀರನ್ನು ಊರು ಹೊರಗೆ ಹೋಗಂಗೆ ಚರಂಡಿ ಮಾಡಿಕೊಂಡು ಈಗ ನಾವು ಕೆರೆ ಹೊಳೆ ನೀರು ತುಂಬಿಸುವಂಥ ಯೋಜನೆ ಐತಿ.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ಈಗ ಪ್ರಗತಿ ಹಂತದಾಗ ಐತಿ.
ಹ್ಞೂ.
ಈಗ ನಾವು ಅದನ್ನು ಇನ್ನೂ ಕಂಪ್ಲೀಟ್ ಮಾಡೋಕೆ ಇನ್ನೂ ಕಾಲಾವಕಾಶ ಬೇಕಾಗುತ್ತೆ.
ಹ್ಞೂ ಸರ್.
ಪ್ರಗತಿ ಹಂತದಲ್ಲಿ.
ಅದನ್ನ ಏನು ಮಾಡಬೇಕು ಅಂತ ಮಾಡಿರಿ?
ಈ ಮುಂದಿನ ದಿವಸದಾಗ ಅದನ್ನು ಕೆರೆ ಒಂದು ಮಾದರಿ ಕೆರೆಯನ್ನಾಗಿ ಮಾಡ್ಬೇಕನ್ನೋ ಉದ್ದೇಶ ಭಾಳ ಆಸಕ್ತಿ ನನಗಾದರೂ ಐತಿ.
ಹ್ಞೂ ಸರ್.
ಮೊದಲನೇ ಪೀರಿಯಡ್ದಾಗೂ ಅದರ ಬಗ್ಗೆ ಆಸಕ್ತಿ ಇತ್ತು. ಅದು ಕೆಲವು ಕಾರಣಾಂತರಗಳಿಂದ ಆಗಲಿಲ್ಲ.
ಆಗಿಲ್ಲ.
ಆದರೆ ಈಗ ಎರಡನೇ ಅವಧಿಗೆ ನಾನು ಇಲ್ಲಿ ಬಂದೀನಿ. ಎರಡನೇ ಅವಧಿಗೆ ನನಗೆ ಅವಕಾಶ ಸಿಕ್ಕೈತಿ. ಅದನ್ನೊಂದು ಮಾಡೋಕೆ ಕೆಲಸ ಅದನ್ನು ಮಾಡೇ ಮಾಡ್ತೀನಿ ಅನ್ನೋದು ನನಗೆ ವಿಶ್ವಾಸ ಐತಿ.
ಹ್ಞೂ ಸರ್.
ಒಂದು ಮಾದರಿ ಕೆರೆಯನ್ನಾಗಿ.
ಅದಕ್ಕೆ ಹೊಳೆ ನೀರು ತುಂಬಿಸ್ಬೇಕು.
ಹೊಳೆ ನೀರು.
ಆ ಹೊಳೆ ನೀರು ತುಂಬಿಸಿದ್ರೆ ಎದೆದಕ್ಕೆ ಉಪಯೋಗ ಆಗ್ಬೋದು ಸರ್ ಆ ನೀರು?
ಈಗ ಅದು ಹೆಚ್ಚು ಹೊಳೆ ನೀರು, ಅದು ಮಾದರಿ ಕೆರೆ ಅಂತಂದರೆ ಈಗ ನಾವು ಸುತ್ತು ಕಂಪೌಂಡ್ ಬೇಲಿ ಮಾಡಬೇಕು.
ಹ್ಞೂ ಸರ್.
ಮಾಡ್ಕೊಂಡು ಸಾರ್ವಜನಿಕರಿಗೆಲ್ಲ ನಾವು ಒಂದು ಫುಟ್ಪಾತ್ ಮಾಡಿ ಬೆಳಗ್ಗೆ ಸಾರ್ವಜನಿಕರು ವಾಕಿಂಗ್ ಕೆರೆ ದಂಡೆಗೆ ಹೋಗ್ಬೇಕು.
ಹ್ಞೂ ಸರ್. ಹ್ಞೂ ಸರ್.
ಒಂದು ಒಳ್ಳೆಯ ವಾತಾವರಣ, ಗಾರ್ಡನ್ ಆಗಲಿ, ಅಲ್ಲಿ ಲೈಟಿನ ವ್ಯವಸ್ಥೆ ಆಗಲಿ, ಅದನ್ನೆಲ್ಲ ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ವಾತಾವರಣ ಕೊಟ್ಟು ಅವರು ಈ ಜನರ ಮನೋಭಾವ ಮತ್ತು ಅವರಿಗೆ ಒಂಥರ.
ಹ್ಞೂ ಸರ್. ಹ್ಞೂ. ಅಲ್ಲ ಸರ, ಈಗ ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಹೇಳಿದ್ರೆ, ಹೊಳೆ ನೀರು ತುಂಬಿಸ್ತೀನಿ ಅಂದ್ರೆ, ಆ ಹೊಳೆ ನೀರು ಎದೆದಕ್ಕೆ ಬಳಕೆ ಆಗತಾವು, ಆಗಬೇಕು?
ಹೌದು. ಈಗ ಕೆರೆ ನೀರು ತುಂಬಿಸಿದಾಗ ಈಗ ಬೇಸಿಗೆ ಒಳಗೆ ನಮ್ಮಲ್ಲಿ ಬೋರ್ವೆಲ್ ನೀರು ಕಡಿಮೆ ಆಗಿರ್ತೈತೆ ರೀ. ಆ ಸಂದರ್ಭದಾಗ ನಾವು ಅಲ್ಲಿ ಪೈಪ್ಲೈನ್ ಕಲೆಕ್ಷನ್ ಮಾಡಿಕೊಂಡು ಊರಿಗೆ ಇನ್ನಿತರ ಕೆಲಸ ಕಾರ್ಯಗಳಿಗೆ ನೀರು ಬಳಕೆ ಮಾಡೋಕೆ ಅದೊಂದು.
ಕುಡಿಯೋಕೆ ನಡಿತೈತಿ.
ಹಾಂ, ಕುಡಿಬೋದು ಅದನ್ನು. ಮುಂದೆ ನಾವು ಅದನ್ನು ಮುಂದೆ ಅಚ್ಚುಕಟ್ಟಾಗಿ ಅದನ್ನು ಸಂಸ್ಕರಣೆ ಮಾಡ್ತೀವಿ.
ಹ್ಞೂ ಸರ್.
ಅದು ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡು ಸಾರ್ವಜನಿಕರಿಗೆ ಅದನ್ನು ಒದಗಿಸ್ಬೇಕನ್ನೋ ಉದ್ದೇಶ ಐತಿ.
ಹ್ಞೂ ಸರ್.
ಹೀಗಾಗಿ ಅದು ಮೊದಲನೇದಾಗಿ ಮೊದಲು ಅದನ್ನು ಕೆರೆ ಅಭಿವೃದ್ಧಿ ಮಾಡುವಂಥ ಕಡೆ ನಮ್ದು ಹೆಚ್ಚು ಗಮನ ಐತಿ. ಮುಂದಿನ ದಿನದಾಗ ಅದನ್ನು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಎಲ್ಲ ರೀತಿ ನಾವು ಕ್ರಮ ತಗೊಂಡು.
ಗಾರ್ಡನ್ ಟೈಪ್ ಮಾಡಬೇಕು ಅಂತಂದ್ರೆ ಯಾವ ಕಡೆ ಮಾಡಬೇಕು?
ಗಾರ್ಡನ್ನ ಈ ಕೆರೆ ಬಾಜು ಆ ಕಡೆ ಒಂದು 4 ಎಕರೆ ಜಾಗ ಐತ್ರಿ.
ಹ್ಞೂ ಸರ್.
ಅದನ್ನು ಒಂದು ಗಾರ್ಡನ್ ಮಾಡಿ ಸಣ್ಣ ಹುಡ್ರಿಗಾಗಲಿ, ಬ್ಯಾಸ್ಗೆ ಒಳಗೆ ಮಕ್ಕಳಿಗೆ ಸೂಟಿ ಒಳಗೆ ಅಲ್ಲಿ ಗಾರ್ಡನ್ ಮಾಡಿ ಪಾರ್ಕಿಂಗ್ ಟೈಪ್ ಮಾಡಿ ಅವ್ರಿಗೆ ಆಟ ಆಡೋದು, ಅಲ್ಲೇ ಕೆರೆ, ಅದಕ್ಕೆ ಬೋಟಿಂಗ್ ವ್ಯವಸ್ಥೆ, ಅದನ್ನೆಲ್ಲ ಒಂದು ದೊಡ್ಡ ಪ್ಲ್ಯಾನ್ ಐತ್ರಿ ಈ ಕೆರೆದು.
ಹ್ಞೂ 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 ಸರ್.
ಅದಕ್ಕೆ ಹೆಚ್ಚು ಕಾಲಾವಕಾಶ ಐತಿ, ಅದು ಬೇಕಾಗುತ್ತೆ. ಅದು ಮುಂದಿನ ದಿವಸದಾಗ ನಾವು ಮಾಡ್ತೀವಿ ರೀ ಅದನ್ನು.
ಹ್ಞೂ.
ಇನ್ನು ನೆಕ್ಸ್ಟ್ ನಾವು ಬೇವೂರು ಗ್ರಾಮ ಪಂಚಾಯತ್ಯಾಗ ಇಲ್ಲಿ ಬಂದ ನಂತರ ಮತ್ತೊಂದು ನಮ್ಗೆ ದೊಡ್ಡ ಸವಾಲಾಗಿದ್ದು ಏನಪ್ಪ ಅಂದ್ರೆ, ಸಾರ್ವಜನಿಕರಿಗೆ ಹೆಚ್ಚು ಬೇಡಿಕೆ ಬರೀ ಕುರ್ಚಿ ಹಾಕ್ರಿ ನಮ್ಗೆ, ಕುರ್ಚಿ ಹಾಕ್ರಿ ಅಂತೇಳಿ.
ಇವಾಗ ಎಲ್ಲ ಕಡೆ ಅದೊಂದು ವ್ಯವಸ್ಥೆ ಭಾಳ ಚೆನ್ನಾಗಿದೆ ಸರ್.
ಈಗ ಎಲ್ಲ
ಎಲ್ಲಂದ್ರೆ ಅಲ್ಲಿ ಬೇಕಾಬಿಟ್ಟಿ ಕೂಡೋಕಿಲ್ಲ ಇವತ್ತು.
ಈಗ ಸಾರ್ವಜನಿಕರಿಗೆ ಏನಂದ್ರೆ, ಈಗ ಬಸ್ ಸ್ಟ್ಯಾಂಡ್ ಆಗಲಿ, ಈಗ ಸಂಜೆ ಹೊತ್ತು ಅಲ್ಲಿ ಕುಂದ್ರುವುದಾಗಲಿ, ಅವ್ರಿಗೆ ಕುಂದ್ರುವಂಥ ವ್ಯವಸ್ಥೆ ಏನೂ ಇದ್ದಿದ್ದಿಲ್ಲ.
ಹೌದು ಸರ್.
ಅದಕ್ಕೆ ನಾವು ಏನು ಮಾಡಿದ್ವಿ, ನಮ್ಮ ಎಲ್ಲ ಸದಸ್ಯರ ಗಮನಕ್ಕೆ ತಂದು ಹಿಂಗೈತ್ರಿ ಸಾರ್ವಜನಿಕರಿಗೆ ಅಂದಾಗ ಈಗ ಕುರ್ಚಿ
ಅದ್ರ ಬಗ್ಗೆ ಇನ್ನೊಂದು ಮಾತು ನಾನು ಹೇಳಬೇಕು ಸರ್. ಯಾಕಂತಂದ್ರೆ ಕೆಳಗಿನ ಬಸ್ ಸ್ಟ್ಯಾಂಡ್ನಲ್ಲಿ ಇರೋದಕ್ಕಿಂತ ಹೆಚ್ಚು ಮಂದಿ ಮ್ಯಾಲೆ ಚೋಡಾಪುರ ಖಾತ್ರಿಯಾಗ ಭಾಳ ಮಂದಿ ಇರ್ತಾರೆ. ಅಲ್ಲಿ ಕೂಡೋದಕ್ಕೆ ವ್ಯವಸ್ಥೆನೇ ಇರಲಿಲ್ಲ. ಆಮೇಲೆ ಬ್ಯಾಂಕ್ನವ್ರು ಏನು ಅನ್ಕೊಂತಾರೆ ಅನ್ನೋ ಗೊತ್ತಿಲ್ಲ, ನೀವು ಮಾಡಿದಿರೋದು ಸರಿ ಇದೆ. ನಿಮ್ಮ ಬ್ಯಾಂಕಿನ ಹತ್ರ ನೆರಳಿಗೆ ಬಂದು ಕೂಡ್ತಿದ್ರು ಸಾರ್ವಜನಿಕರು. ಬಹುಶಃ ಅದರಿಂದ ತಮ್ಮ ಕಿರಿಕಿರಿ ಆಗ್ತಿತ್ತೋ ಏನೋ, ಕೂಡಾಕ ಬರ್ಲಾರ್ದಂಗೆ ಎರಿ ಎಣ್ಣೆ ಹಾಕಿದ್ರಿ ತಾವು. ತಮ್ಮ ಕಂಪೌಂಡ್ ಸುತ್ತ ತಮ್ಮ ಕಟ್ಟಿಗೆಲ್ಲ ಹೆರಿ ಎಣ್ಣೆ ಹಾಕಿದ್ರಿ. ಅವಾಗೆಲ್ಲ ನಿಂತ್ಕೋತಿದ್ರು ಜನ, ಬಿಸಿಲಲ್ಲೇ ನಿಂತ್ಕೋಬೇಕು ಬಿಡ್ರಿ. ಅಲ್ಲಿ ಕೂತ್ಕೋಬೇಕು ಅಂದ್ರೆ ಯಾವ ಕಡೆಯಿಂದ ಬಂದರೂ ಕೂತ್ಕೋಬೇಕಂದ್ರೆ ಕಾಳಿದಾಸ್ ಬ್ಯಾಂಕಿನ ಹತ್ರ ಕೂಡಾಕ ಒಂದು ವ್ಯವಸ್ಥೆ. ಅವರೇ ಹೆರಿ ಎಣ್ಣೆ ಹಾಕಿಬಿಟ್ರು, ಆ ಕಟ್ಟಿಗೆಲ್ಲ ಹೆರಿ ಎಣ್ಣೆ ಹಾಕಿದ್ರು. ಬಹುಶಃ ಅದು ಇನ್ನೂ ಕಲಿ ಐತಿ ಕೂಡ ಆಕಾರ ಅಂದು ಅಲ್ಲಿ ಕೂಡಾಕ ಬರ್ಲಾರ್ದಂಗೆ ಮಾಡಿಬಿಟ್ರು, ಜನ ಬಂದು ಅಲ್ಲೇ ಕೂಡ್ತಾರಲ್ಲ ಅಂತ. ಅಂಥ ಸಂದರ್ಭದಲ್ಲಿ ಅನ್ನಿಸ್ತು ಪಂಚಾಯತಿನವರು ಏನಪ್ಪ ಇವ್ರು ಕೂಡಾಕ ಒಂದು ವ್ಯವಸ್ಥೆ ಮಾಡಲಿಲ್ಲಲ್ಲ ಅಂತ ಅವತ್ತು ನೋವಾಗಿತ್ತು ಅವರು ಹೆರಿ ಎಣ್ಣೆ ಹಾಕಿದಾಗ. ಆ ನೋವು ಇವತ್ತು ನೀವು ಅಂದ್ರಿ ನಮ್ಗೆ ಕೂಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿ.
ಅದಕ್ಕೆ ಸಾರ್ವಜನಿಕರಿಗೆ ಅವರಿಗೆ ಒಂದಿಷ್ಟು ಕುಂತು ಆರಾಮಾಗಿ ಬಸ್ ಸ್ಟ್ಯಾಂಡ್ ಆಗಲಿ, ಸಾರ್ವಜನಿಕ ಸ್ಥಳಗಳಾಗಲಿ, ಸುಮಾರು 100 ಕುರ್ಚಿಗಳನ್ನು ನಾನು ಬೇವೂರು ಗ್ರಾಮದಲ್ಲಿ ಅಳವಡಿಕೆ ಮಾಡಿದ್ದೀವಿ. ನೆಕ್ಸ್ಟ್ ನಾವು ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಈಗ ನಾವು ಬ್ಯಾಸಿಗೆ ಒಳಗೆ ಭಾಳ ಸೆಕೆ ಇರೋದ್ರಿಂದ ಈಗ ಮನ್ಯಾಗ ನಾವು ತಣ್ಣೀರು ಅವಶ್ಯಕತೆ ಆಗಿರ್ತೈತಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ಅದನ್ನು ಸಾರ್ವಜನಿಕರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಕಚೇರಿ ಮುಂದೆನ ನಾವು ಕುಡಿಯೋ ನೀರಿನ ಶುದ್ಧ ನೀರು ಘಟಕವನ್ನು ನಿರ್ಮಾಣ ಮಾಡೀನಿ. ಅದರಲ್ಲಿ
ಎಲ್ಲಾಗೈತಿ ಸರ್ ಅದು?
ಇಲ್ಲೇ ನಮ್ಮ ಕಚೇರಿ ಮುಂದೆ ಐತ್ರಿ.
ಕುಡಿ ನೀರು ಕಾಯಿನ್ ಹಾಕೋದ್ರ?
ಹಾಂ, ಅದು ಸುಮಾರು 5 ಲಕ್ಷ ರೂಪಾಯಿದಾಗ ನಾನು ಅದನ್ನು
ಹ್ಞೂ ರೀ, ಮಾತಾಡಿ ಮಾತಾಡಿ.
ಶುದ್ಧ ನೀರು ಘಟಕವನ್ನು, ಕುಡಿಯೋ ನೀರು, ತಣ್ಣೀರು ಮತ್ತು ಈ ನಾರ್ಮಲ್ ನೀರು ಎರಡೂ ಸಹ ನಾನು ಆ ಮಷಿನನ್ನು ಅಳವಡಿಕೆ ಮಾಡೀನಿ. ಈ ಸದ್ಯದಲ್ಲಿ ಅದು ಉದ್ಘಾಟನೆ ಸಹ ಆಕ್ಕತಿ. ಈ ಸಾರ್ವಜನಿಕರು ಇದನ್ನೆಲ್ಲ ಸದುಪಯೋಗ ಮಾಡ್ಕೋಬೇಕು, ಆ ಶುದ್ಧ ನೀರು ಘಟಕದ ನೀರನ್ನು.
ಈಗ ನಮ್ಮೂರ ಶುದ್ಧ ನೀರಿನ ಘಟಕ ಎಷ್ಟು ಅದಾವ ಸರ್?
ಈಗ ಆಗಲೇ ನಾವು ಮೂರು ಅದಾವೆ ರೀ.
ಹ್ಞೂ ರೀ.
ಇದು ಅತಿ ಅವಶ್ಯಕತೆ. ನಮ್ಮ ಗ್ರಾಮ ಪಂಚಾಯತಿ ನಟ್ ನಡು ಊರ ಇರೋದ್ರಿಂದ ಇಲ್ಲಿ ಒಂದು ಅವಶ್ಯಕತೆ ಐತಿ ಅಂತ ನಾನು ಮನ್ಗಂಡು ಇಲ್ಲೇ ಅದನ್ನೊಂದು ಪಾಯಿಂಟ್ ಮಾಡ್ಕೊಂಡು ಇಲ್ಲೇ ಅದನ್ನು ಶುದ್ಧ ನೀರು ಘಟಕವನ್ನು ನಾ ಮಾಡೀನಿ ರೀ.
ನಡೂರಾಗ ಐತ್ರಿ.
ಮುಂದಿನ ದಿವ್ಸದಾಗ ಅದನ್ನು ಸಾರ್ವಜನಿಕರಿಗೆ ನಾವು ಚಾಲನೆ ಮಾಡ್ತೇವೆ ರೀ.
ಮಾಡ್ತಾರೆ.
ನೆಕ್ಸ್ಟ್ ನಾವು ಈ ನಮ್ಮ ಬೇವೂರು ಬಸ್ ಸ್ಟ್ಯಾಂಡ್ ಹತ್ತಿರ.
ಹ್ಞೂ, ಕೆಳಗಿನ ಬಸ್ ಸ್ಟ್ಯಾಂಡ್, ಮೇಲಿನ ಬಸ್ ಸ್ಟ್ಯಾಂಡ್ ಸರ್?
ಕೆಳಗಿಂದ ರೀ.
ಹ್ಞೂ ಸರ್.
ಅಲ್ಲಿ ಸಾರ್ವಜನಿಕರಿಗೆ ಶೌಚಾಲಯ ಮತ್ತು ಮೂತ್ರಾಲಯಕ್ಕೆ ಭಾಳ ಸಮಸ್ಯೆ ಇತ್ತು.
ದೊಡ್ಡ ಸಮಸ್ಯೆ ಇವತ್ತು.
ಎಲ್ಲಿ ಏನೂ ಇದ್ದಿದ್ದಿಲ್ಲ.
ಹೌದು ಸರ್.
ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅನುದಾನದಾಗ ನಾನು ಸುಮಾರು ಒಂದು 2 ಲಕ್ಷ ರೂಪಾಯಿ ವೆಚ್ಚದಾಗ ಅಲ್ಲೊಂದು ಶೌಚಾಲಯ ಕಟ್ಸೀನಿ ರೀ.
ಹ್ಞೂ ಸರ್.
ಅದನ್ನು ಸಹ ನಾವು ಸಾರ್ವಜನಿಕರು ಅದನ್ನು ಬಳಕೆ ಮಾಡ್ಕೋಬೇಕು.
ಆಮೇಲೆ ಸಾಧ್ಯ ಆದ್ರೆ ಹೂಗಾರ ಓಣಿ ಒಳಗೆ ಒಂದು ಮಾಡ್ರಲ್ಲ, ಯಾಕಂದ್ರೆ ಅಲ್ಲಿ ರೆಸ್ಟಿಗೆ ಹೋಗೋಕೆ ಜಾಗ ಇಲ್ಲ.
ಈಗ ಮುಂದಿನ ದಿನದಾಗ ನಾವು ಈ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕಾಗಿರೋದ್ರಿಂದ ಎಲ್ಲ ಕುಟುಂಬಗಳು ಶೌಚಾಲಯ ಮಾಡಿಸ್ಕೊಂಡು ಮಾಡಿಕೊಂಡು ತಮ್ಮ ಮನೆಯಲ್ಲಿ ಶೌಚವನ್ನು ಮಾಡೋಕೆ ಸರ್ಕಾರ ಆದೇಶ ಮತ್ತು ನಾವು ಸಹ ರಗಡ್ ಪ್ರಯತ್ನ ಮಾಡ್ತೀವಿ, ಅವ್ರಿಗೆ ತಿಳಿ ಹೇಳ್ತೀವಿ.
ಹ್ಞೂ ಸರ್.
ಆದರೂ ಸಾರ್ವಜನಿಕರು ಹೊರಗಡೆ ಹೋಗುವಂಥ ಮನೋಭಾವ ಬೆಳೆಸ್ಕೊಂಡಿರೋದ್ರಿಂದ ನಾವು ಕೆಲವೊಂದು ಪಾಯಿಂಟ್ಗಳನ್ನು ಗುರ್ತಿಸಿದ್ವಿ. ಸುಮಾರು ಒಂದು 12 ಗುಂಪು ಶೌಚಾಲಯನ ನಾವು ಮುಂದಿನ ದಿನಗಳು ಮಾಡಕತ್ತೀವಿ.
ಆಮೇಲೆ ಈಗ ಮನೆ ಒಳಗೆ ಮಾಡಬೇಕು, ಎಸ್, ಓಕೆ, ತಮ್ಮ ಮಾತನ್ನು ಒಪ್ಕೋತೀನಿ. ಈಗ ನಮ್ಮಲ್ಲಿ ಸಂತೆ ಐತಿ, ಸಂತೆ ಇದ್ದವ್ರು ಯಾರ ಮನೆಗೆ ಹೋಗ್ಬೇಕು ಸರ್?
ಸಂತಿ ಇದ್ದವರು ಇಲ್ಲಿ ಗುಂಪು ಶೌಚಾಲಯ ಮಾಡಿರ್ತೀವಲ್ಲ ರೀ.
ಎಲ್ಲಿ?
ಈಗ ಉದಾಹರಣೆ ನಮ್ಮ ಪಂಚಾಯತಿ ಮುಂದೆ ಒಂದು ಮಾಡಕತ್ತೀವಿ.
ಹ್ಞೂ ಸರ್.
ಮತ್ತು ಇಲ್ಲಿ ಭಜಂತ್ರಿ ಓಣಿ ಕಡೆ.
ಅಲ್ಲೊಂದು ಮಾಡ್ತೀರಾ?
ಅಲ್ಲಿ ಮೂರು ಯೂನಿಟ್ ಮಾಡಕತ್ತೀವಿ.
ಹಾಂ ಹಾಂ ಹ್ಞೂ ಸರ್.
ಮತ್ತು ಇಲ್ಲಿ ಕೆರೆ ಹೊಂಡ್ಯಾಗ, ಇಲ್ಲಿ ಕಲ್ಗುಡ್ಯಾಗ, ಇಂಥವೆಲ್ಲ ಪಾಯಿಂಟ್ ಮಾಡೀವಿ. ಉದಾಹರಣೆ ಈಗ ಬಸ್ ಸ್ಟ್ಯಾಂಡ್ದಾಗ ಒಂದು ಮಾಡಿ.
ದಯಮಾಡಿ ಹೂಗಾರ ಓಣಿಗೆ ಸರ್, ಹೂಗಾರ ಓಣಿಗೆ ಇಲ್ಲವೇ ಇಲ್ಲ, ದೊಡ್ಡ ಸಮಸ್ಯೆ. ಅಲ್ಲಿ ಏನು ಮಾಡ್ತಾರೆ, ದನಗಳು ಒಡೆದಾಗ ಹೋಗ್ತಾರೆ, ರೆಸ್ಟ್ ಮಾಡ್ತಾರೆ. ಅಲ್ಲಿ ಸಮಸ್ಯೆ ಅದು.
ಅಲ್ಲಿನೂ ಮುಂದಿನ ದಿವಸದಾಗ ಅಲ್ಲಿ ಒಂದು ಒಂದು ಯೂನಿಟ್ ಹಾಕೋತೀವಿ.
ಮುಂದಿನ ದಿವಸದಾಗ ಕಲ್ಗುಡಿಗೆ ಮಾಡ್ರಿ, ಮದು ಹಿಂದಿನ ದಿವಸದಾಗ ನಮಗೆ ಮಾಡ್ರಲ್ಲ ನಮ್ಮ ಮನ್ಯಾಗ.
ಈಗ ಕೆಲವೊಂದು ಅದು ನಮ್ಮ ಸರ್ಕಾರದ ಹೆಂಗೈತೆ ಅಂದ್ರೆ ಪ್ರೊಸೀಜರ್, ಒಂದು ಕ್ರಿಯಾಯೋಜನೆ ಮಾಡ್ಬೇಕು, ಅದನ್ನು ಅಪ್ರೂವ್ ಮಾಡ್ಕೋಬೇಕು.
ಹ್ಞೂ ಸರ್.
ಹೀಗೆಲ್ಲ ಸ್ಟೇಜ್ ಅದಾವೆ. ಅದನ್ನು ನೀವು ಹೇಳ್ದಂಗೆ ಅತಿ ಶೀಘ್ರದಲ್ಲಿ ನಾವು ಅದನ್ನು ಮಾಡಿಕೊಡ್ತೀವಿ ರೀ. ಇನ್ನೂ ಹೆಚ್ಚು ಜನರ ಬೇಡಿಕೆಗಳು ಭಾಳ ಅದಾವೆ ರೀ. ಮುಂದಿನ ದಿವಸದಾಗ ನಾನು ಅದನ್ನು ಮಾಡ್ತೀನಿ. ಇನ್ನೂ ಹೆಚ್ಚು ಗ್ರಾಮದ ಅಭಿವೃದ್ಧಿಗೆ ನಾನು ಪ್ರಯತ್ನ ಪಡ್ತೀನಿ ಅಂತ ಈ ಸಂದರ್ಭ.
ಆಮೇಲೆ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಏನೇನು ಮಾಡಬೇಕು ಅಂತ ನಿಮ್ಮ ಮನಸ್ಸಿನಾಗ ಐತಿ ಸರ್?
ಈಗ ನಾನು ನನ್ನ ವಿಚಾರಧಾರೆದಾಗ ಹೇಳ್ಬೇಕಂದ್ರೆ ನಮ್ಮ ಬೇವೂರು ಗ್ರಾಮ ಪಂಚಾಯತಿನ ಡಿಜಿಟಲ್ ಗ್ರಾಮ ಪಂಚಾಯತಿ ಮಾಡ್ಬೇಕು ಅನ್ನೋದು ಭಾಳ ಆಸಕ್ತಿಯಿಂದ ಐತಿ. ಉದಾಹರಣೆಗೆ ಡಿಜಿಟಲ್ ಗ್ರಂಥಾಲಯ ಅಂತೇಳಿ ಮಾಡಿದ್ದಾರೆ ಈಗ.
ಹ್ಞೂ ಸರ್.
ಅದು ಸಹ ಐತಿ, ಅದು ಮಕ್ಕಳಿಗೂ ಸಹ ಹೆಲ್ಪ್ ಆಗತೈತಿ.
ಎಲ್ಲಿ ಸರ್? ಅಲ್ಲಿ ಎಸ್, ಹೌದು.
ಬಸ್ ಸ್ಟ್ಯಾಂಡ್ ಹತ್ರ ಐತಿ. ಅದೇ ರೀತಿ ಇದನ್ನು ಡಿಜಿಟಲ್ ಗ್ರಾಮ ಪಂಚಾಯತಿ ಅಂತೇಳಿ ಮಾಡ್ಬೇಕು ಅನ್ನೋದು ನಂದು ಆಶಾಭಾವನೆ ಐತಿ. ಯಾವ ರೀತಿ ಡಿಜಿಟಲಪ್ಪ ಅಂದ್ರೆ, ನಾನು ಈ ಸಾರ್ವಜನಿಕ ಇದ್ರಾಗ ಏನು ಸ್ಥಳಗಳಲ್ಲಿ ಕ್ಯಾಮ್ರಾ ಕುಂದ್ರಿಸುವುದಾಗಲಿ, ಹೊಳ್ಳಿ ಸಾರ್ವಜನಿಕ ಸ್ಥಳಗಳಲ್ಲಿ ಮೈಕ್ ಕುಂದ್ರಿಸೋದಾಗಲಿ, ಆ ಮೈಕು ಮತ್ತು ಕ್ಯಾಮ್ರಾ ಕಲೆಕ್ಷನ್ನ ನಮ್ಮ ಗ್ರಾಮ ಪಂಚಾಯತಿಗೆ ಟಚ್ ಕೊಟ್ಟು ಇಲ್ಲೇ ನಾವು ಅದರ ಸಾರ್ವಜನಿಕರಿಗೆ ಏನಾರ ನಾವು ಅವೇರ್ನೆಸ್ ಮೂಡಿಸೋದಾದ್ರೆ ಇಲ್ಲೇ ಮೈಕ್ನ್ಯಾಗ ಒದರ್ಸಿದ್ವಿ ಅಂದ್ರೆ ಅಲ್ಲಿ ನಾವು ಅವರಿಗೆಲ್ಲ ಅದನ್ನು ತಲುಪಿಸುವಂಥ ವ್ಯವಸ್ಥೆ ಆಕತಿ ಮುಂದಿನ ದಿವಸದಾಗ.
ಹಾಂ ಹಾಂ
ಅದೇ ರೀತಿ ನಾವು ಕ್ಯಾಮ್ರಾವನ್ನು ಸಹ ಅಲ್ಲಿ ಎಲ್ಲ ಸಾರ್ವಜನಿಕ ಪ್ಲೇಸ್ನಾಗ ಕುಂದ್ರಿಸಿದ್ವಿ ಅಂದ್ರೆ ನಾವು ಅಲ್ಲಿ ಏನಾರ ಐತ ಘಟನೆ ಆದರೂ ಸಹ ನಾವು ಇಲ್ಲೇ ಕೂತು ನೋಡ್ಬೋದು.
ಹಾಂ ಹಾಂ
ಇಂಥವೆಲ್ಲ ಮುಂದಿನ ದಿವಸದಾಗ ನಾನು ಅದನ್ನು ಮಾಡ್ಬೇಕು ಅನ್ನೋ
ಒಳ್ಳೆ ಕೆಲಸ ಸರ್ ಇದು. ಇದು ನಮ್ಮ ಕಲ್ಪನಾದಾಗ ಇರಲಿಲ್ಲ.
ಇಲ್ಲ.
ಇದು ಸಾರ್ವಜನಿಕರಿಗೂ ಗೊತ್ತಿಲ್ಲ, ಇದು ಇದು ಈ ಥರವನ್ನು ಮಾಡಬಹುದು ಅಂತ. ಆ್ಯಕ್ಚುಲಿ ಇಲ್ಲ. ಇದೊಂದು ಒಳ್ಳೆಯದು. ಆಮೇಲೆ ಮತ್ತೇನೇನು ಯೋಜನೆಗಳನ್ನು ಹಾಕ್ಕೊಂಡಿದ್ರಿ?
ಈಗ ಹೆಚ್ಚು ನಾವು ಮಾಡ್ಬೇಕಾಗಿರೋದು ಅಂದ್ರೆ ಸಾರ್ವಜನಿಕರಿಗೆ ಸರಿಯಾದ ರೀತಿ ಸ್ಪಂದಿಸೋದು. ನಾವು ಅದು ಮುಖ್ಯ ಐತಿ. ಕೆಲಸದಕ್ಕಿಂತ ನಾವು ಸಾರ್ವಜನಿಕರಿಗೆ ಅವಶ್ಯಕತೆ ಇರುವಂಥ ವೈಯಕ್ತಿಕ ಅವ್ರ ಕೆಲಸ ಕಾರ್ಯಗಳಿಗೆ ಅದು ಏನು ಸರ್ಕಾರದ ದಿವಸಗಳು ಏನಿರ್ತಾವಲ್ಲ, ಇಷ್ಟ ದಿವ್ಸನಾಗ ಇದನ್ನು ಕೊಡ್ಬೇಕಂತ ಅಷ್ಟು ಇದ್ರೊಳಗೆ ನಾವು ಕೊಡಕ್ಕೆ ಅತಿ ಹೆಚ್ಚು ಮುತುವರ್ಜಿ ವಹಿಸಿ ಕೆಲಸ ಮಾಡಕತ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಈಗ ಅದು ಕೆಲವೊಂದು ತಾಂತ್ರಿಕ ಸಮಸ್ಯೆ ಇರೋದ್ರಿಂದ ಇವು ಇಂಟರ್ನೆಟ್ ಸೌಲಭ್ಯ ಆಯ್ತು ಮತ್ತು ಸರ್ವರ್ ಆಯ್ತು, ಅವು ಏನಾರ ಒಂದು ಸ್ವಲ್ಪ ತಾಂತ್ರಿಕ ಸಮಸ್ಯೆ ಇದ್ರೆ ಮಾತ್ರ ನಾವು ಒಂದು ಸ್ವಲ್ಪ ಲೇಟ್ ಮಾಡ್ತೀವಿ ರೀ ಸಾರ್ವಜನಿಕರಿಗೆ ಸೌಲಭ್ಯ ಕೊಡೋಕೆ. ಅದನ್ನು ಮೀರಿ ಎಲ್ಲ ಸರಿ ಇತ್ತಂದ್ರೆ ನಾವು ಅತಿ ಜರೂರು ಸಾರ್ವಜನಿಕರಿಗೆ ಸ್ಪಂದಿಸಾಕತ್ತೀವಿ. ಸಾರ್ವಜನಿಕರು ಸಹ ಗ್ರಾಮ ಪಂಚಾಯತಿಯಲ್ಲಿ ಒಳ್ಳೆಯ ಅಭಿಮಾನ ಇಟ್ಕೊಂಡಾರ.
ಖಂಡಿತ.
ಮತ್ತು ನಿರೀಕ್ಷೆನೂ ಭಾಳ ಇಟ್ಕೊಂಡಾರ.
ಹ್ಞೂ ಸರ್.
ಅದನ್ನು ಆ ವಿಶ್ವಾಸವನ್ನು ನಾನು ಉಳಿಸ್ಕೋತೀನಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
ಆಮೇಲೆ ಬರೀ ನಮ್ಮ ಸಮಸ್ಯೆಗಳನ್ನು ಕೇಳೋದಾಯ್ತು, ನಿಮಗೇನೇನು ಸಮಸ್ಯೆ ಅದಾವ ಅಂತ ಊರಿನ ಸಮಸ್ಯೆ ನೀವು ಕೇಳಿದ್ರಿ, ಮತ್ತು ಊರನ್ನು ಕೂಡ ನಿಮ್ಮ ಸಮಸ್ಯೆ ಕೇಳಬೇಕಲ್ಲ, ನಿಮ್ಗೇನೇನು ಸಮಸ್ಯೆ ಅದಾವ ಅಂತ ಅನ್ಸುತ್ತೆ ಸರ್ ಕೆಲಸ ಮಾಡಕ್ಕೆ?
ಕೆಲಸ ಮಾಡೋಕೆ ನಮ್ಮ ಸಮಸ್ಯೆ ಏನಂದ್ರೆ ಸಹಕಾರ ಮುಖ್ಯ. ನಾವು ಈಗ ಅಧಿಕಾರಿಗಳಾದವರು ಈ ಪಂಚಾಯತಿ ಎಲ್ಲ ಇನ್ನೊಂದು ಪಂಚಾಯತಿಗೆ ಹೋಗ್ಬೋದು. ನಾವೇನು ಹೋಗ್ಬೋದು.
ಮತ್ತೊಂದು ಊರಿಗೆ ಹೋಗ್ತೀವಿ. ಹ್ಞೂ, ಆಯ್ತು ಸಾಕು, ಅಷ್ಟೇ ಆಯ್ತು. ಹ್ಞೂ ಸರ್.
ಅದಕ್ಕೆ ನಾವು ಇಲ್ಲಿ ಇದ್ದಾಗ ಇಲ್ಲಿ ಸಾರ್ವಜನಿಕರಾಗಲಿ ಇಲ್ಲಿರುವಂಥ ಸ್ಥಳೀಯರು ನಮ್ಗೆ ಇಲ್ಲಿ ಸಹಕಾರ ಕೊಟ್ರಂದ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ತೀವಿ ಅನ್ನೋದು ನಮ್ಗೆ ಅದು ಒಂದೇ ಇಲ್ಲಿ ಬೇಕಾಗಿರೋದು, ಸಹಕಾರ ಒಂದು.
ಆಮೇಲೆ ಕೆಲಸನ ಈಗ ನಾವು ಫಸ್ಟ್ಗೆ ಒಂದು ಮಾತಂದ್ವಿ, ಸರ್ಕಾರಿ ಕೆಲಸ ದೇವ್ರ ಕೆಲಸ, ಅದು ದೇವ್ರ ಕೆಲಸ ಆಗಿದ್ದರಿಂದ ದೇವರ ಮಾಡಲಿ ಅಂತ ಬಿಟ್ಟಿರ್ತಕ್ಕಂಥವ್ರು ಅದಾರ ಅಂತ ಅಂದ್ವಿ, ಹೌದಲ್ರಿ? ಅಂಥವ್ರಿಗೆ ಏನು ಹೇಳ್ತೀರಿ ಕೊನೆಯದಾಗಿ?
ಇನ್ನೊಂದು ನೋಡಿರಿ, ನಾವು ಮಾಡಿದ್ದು ನಾವು ಉಣ್ಬೇಕಂತ ಐತಿ.
ಹಾಂ, ಜೈಸಿ ಕರ್ಣಿ ವೈಸಿ ಭರಣಿ.
ಅದಕ್ಕೆ ನಮ್ದು ಏನು ಕೆಲಸ ಐತಿ ಅದನ್ನು ಅಚ್ಚುಕಟ್ಟಾಗಿ ನಾವು ಮಾಡಿ ಹೋಗ್ಬಿಟ್ರೆ ಅಂದ್ರೆ ಯಾವುದೇ ರೀತಿ ಮುಂದಿನ ದಿವಸಗಳಲ್ಲಿ ಸಮಸ್ಯೆ ಆಗಿರೋದಿಲ್ಲ.
ಹ್ಞೂ ಸರ್.
ನಾವು ಮೊದಲು ಏ ಅವ್ರು ಮಾಡ್ತಾರೆ ಬಿಡು, ಇವ್ರು ಮಾಡ್ತಾರೆ ಬಿಡು ಅನ್ನೋಕ್ಕಿಂತ ನಮ್ಮಲ್ಲಿ ಆಸಕ್ತಿ ತೊಗೊಂಡು ನಾವು ಈಗೇನು ಒಂದು ಮಾಡಕತ್ತಿರ್ತೀವಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಹೋಗ್ಬಿಟ್ಟೆ ಅಂದ್ರೆ ಅದು ಶಾಶ್ವತ ಆಗ್ಬೇಕು.
ಹ್ಞೂ ಸರ್.
ಆ ಥರ ಮನೋಭಾವ ಬೆಳೆಸ್ಕೊಂಡಾಗ ನಾವು ಉತ್ತಮ ಅಧಿಕಾರಿ ಮತ್ತು ಉತ್ತಮ ಕಾರ್ಯ ನಿರ್ವಹಿಸ್ಬೋದು ಅಂತ ನಾ ಹೇಳ್ತೀನಿ.
ಯಾರೆಷ್ಟು ದುಡ್ದಾರ ದುಡ್ದಷ್ಟು ಪಗಾರ ಕೊಡೋರು ಪಾರ್ವತಿ ಪರಮೇಶ್ವರ ಅಂತಕ್ಕಂಥ ಮಾತಿದು. ಒಳ್ಳೆಯ ಹೆಸರು ಸುಮ್ಮನೆ ಬರಂಗಿಲ್ಲ, ಒಳ್ಳೆಯದನ್ನು ಮಾಡಿದ್ರೆ ಬರುತ್ತೆ. ಒಳ್ಳೆಯದನ್ನು ಮಾಡದವ್ರು ಸಾಕಷ್ಟು ಜನ ಸಿಗ್ತಾರೆ. ಒಳ್ಳೆಯವರು ಆಗಿ ಒಳ್ಳೆಯವರು ಒಳ್ಳೇದು ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕಷ್ಟನೇ. ಅದಕ್ಕೆ ಕೆಲಸನ ಸಂಪೂರ್ಣ ಇರ್ತಕ್ಕಂಥ ಜವಾಬ್ದಾರಿನ, ನೌಕರಿ ಅಂತ ಮಾಡೋದು ಬೇರೆ, ಜವಾಬ್ದಾರಿ ಅಂತ ಮಾಡೋದು ಬೇರೆ, ಕೆಲಸ ಅಂತ ಮಾಡೋದು ಬೇರೆ, ಹಾಗೆ ಇದು ನನ್ನ ನೌಕರಿ ಅಂತ ಮಾಡೋದು ಬೇರೆ, ನೌಕರಿಯನ್ನು ಇದೊಂದು ತಪಸ್ಸು ಅಂತ ಮಾಡ್ತಕ್ಕಂಥದ್ದು ಬೇರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ನಿಮ್ಮ ಊರಿನಲ್ಲೂ ಇಂಥವು ಯಾರಾದರೂ ಅಧಿಕಾರಿಗಳಿದ್ದರೆ ನಮಗೆ ಮಾಹಿತಿ ಕೊಡಿ. ಇದು ಸಕ್ಸಸ್ ಆದ್ರೆ ಮುಂದಿನ ಊರಿಗೆ ಬರ್ತೀನಿ ಅಂತ ಅಂದೀನಿ. ಏನು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು, ಒಳ್ಳೆಯದನ್ನು ಹಾಕ್ಬೋದು, ಕೆಟ್ಟದ್ದನ್ನು ಹಾಕ್ಬೋದು. ಎಲ್ಲರನ್ನೂ ಒಳ್ಳೆಯ ಅಭಿಪ್ರಾಯನ ಪಡಿಬೇಕು ಅಂತಿಲ್ಲ, ಎಲ್ಲರೂ ಕೆಟ್ಟದು ಅಭಿಪ್ರಾಯನ ಪಡಿತಾರಂತಿಲ್ಲ. ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ. ನಿಮ್ಮ ಮನಸ್ಸಿನಾಗ ಏನೈತಿ ಅದನ್ನು ಬರೆದು ಬಿಡ್ರಿ, ನಾನು ಅದನ್ನು ಮುಂದೆ ಏನು ಮಾಡ್ಬೇಕಂತಕ್ಕಂಥದ್ದನ್ನು ಹೇಳ್ತೀನಿ ಅಂತಕ್ಕಂಥದ್ದು ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.